ಪ್ರಶ್ನೆ ಏನು?
Very simple. ಕರಿಮಣಿ ಮಾಲೀಕ ಯಾರು?
ಆ ನಾನು ಮರೈತಿ ನಾನ.
ಏ ಕೃಷ್ಣ, ನಿನ್ನೆ ಮದ್ವಿಗ್ ಹೋದಾಗ ಸೀರೆ ಕೊಟ್ಟಿದ್ರಲ್ಲ, ಎಲ್ಲದ ಅದು?
ಅದು ಇಲ್ಲೇ ತಡಿ, ಕೊಡ್ತೇನೆ.
ಕೊಡ್ರಿ ನೋಡೋಣ. ಚಲೋ ಐತ್ರಿ ಸೀರೆ ಇದು. ಎಷ್ಟಿರ್ಬೋದ್ರಿ ಇದ್ರ ರೇಟು?
ಕಡಿಮೆ ಅಂದ್ರು ಐದು ಸಾವಿರ ಇರ್ಬೋದು. ಚಲೋ ಐತಲ್ಲ? ನಾಳೆ ಅಶ್ವಿನಿ ಮದ್ವಿಗೆ ಇದನ್ನ ಉಟ್ಕೊಂಡ್ ಹೋಗ್ತೇನಿ. ತಾಯಿಲೆ.
ರೀ
ಏನ್ರಿ?
ಮತ್ತ ಮತ್ತ ರೀ ರೀ
ಕೇಳಕತ್ತೀನಿ ಹೇಳ್ರಿ.
ನನ್ಗೂ ಅಂತ ಸೀರೆ ಕೊಡಸ್ರಿ.
ಆ ಈಗ ಯಾಕೆ ಬೇಕ್ರಿ ನಿನಗೆ ಸೀರೆ? ಹೋದ್ ತಿಂಗಳ ತಂಗಿ ಮದುವೆ ಅಂತೇಳಿ ಹತ್ತು ಸೀರೆ ತಗೊಂಡಿ, ಮರ್ತು ಬಿಟ್ಟೆನ?
ಅದು ಹೋದ್ ತಿಂಗಳ. ಈ ತಿಂಗಳ ಒಂದು ಸೀರೆ ತಗೊಂಡಿಲ್ಲ ನಾ.
ಹಾ ಅಂದ್ರ ಏನ್ ನಿನ್ ಲೆಕ್ಕ? ತಿಂಗಳ ಹತ್ತು ಸೀರೆ ತಗೋಬೇಕಂತ ಮಾಡಿಯೋ, ಇಲ್ಲ ಮನ್ಯಾಗ ಸೀರೆ ಅಂಗಡಿ ಹಚ್ಬೇಕಂತ ಮಾಡಿಯೋ? ಏನ್ ನಿನ್ ಉದ್ದೇಶ?
ನಾ ಎಲ್ಲಿ ನಿಮ್ಗೆ ಹತ್ತು ಸೀರೆ ಕೊಡ್ಸಂದೆ? ನನಗೂ ನಿಮ್ಮಮ್ಮ ಕೊಟ್ಟಂತ ಸೀರೆ ಕೊಡ್ಸಂದೆ ಅಷ್ಟ.
ಲೇ, ಹತ್ತು ಸಾವಿರ ರೂಪಾಯಿ ಸೀರೆ ಅದ. ನಿನ್ನ ಮದುವೆ ಆಗು ನಿಮ್ಮಪ್ಪ ಕೊಡ್ಸಿಲ್ಲ ಅಷ್ಟು ಕಿಮ್ಮತ್ತಿನ ಸೀರೆ ನಿನಗೆ. ಬಂದ್ ಬಿಟ್ಲ ಸೀರೆ ಕೊಡ್ಸಂತ. ನಾನೇನ್ ಲಾಡ್ ಸಾಬನ ಮಗ ಅಂತ ತಿಳ್ಕೊಂಡೇನ?
ರೀ ಪ್ಲೀಸ್ ನನಗ ಆ ಸೀರೆ ಕೊಡಿಸ್ರಿ, ನಂಗ ಆ ಸೀರೆ ಬೇಕ, ಪ್ಲೀಸ್ ಕೊಡಿಸ್ರಿ.
ಇಲ್ಲ, ಕೊಡಿಸೋದಿಲ್ಲ.
ರೀ ಪ್ಲೀಸ್ ಕೊಡಿಸ್ರಿ.
ಒಮ್ಮೆ ಹೇಳಿದ್ರೆ ನಿಂಗೆ ಅರ್ಥ ಆಗ್ತೈತೇನಿಲ್ಲ?
ರೀ ಪ್ಲೀಸ್ ಕೊಡಿಸ್ರಿಪ್ಪ.
ಕೊಡ್ಸಾಕ್ ಆಗುದಿಲ್ಲ ಅಂದ್ರ ಆಗುದಿಲ್ಲ. ನಂದೇನ ಆಸ್ತಿ ಹೇಳಾಕತ್ತೈತೇನಿಲ್ಲ?
ಏ ಮಾರಾಯ, ಸುಮ್ನ ಆಕಿ ಕೇಳಿದ್ ಕೊಡಿಸ್ಬಿಡು. ನಿನಗೇನು ಗೊತ್ತಿಲ್ದ ಹಂಗ್ ಮಾಡಾಕತ್ತಿಲ್ಲ, ಸುಮ್ನ ಕೊಡಿಸ್ಬಿಡು ಆಕಿ ಕೇಳಿದ್ದ.
ಏ ನೀನು ಹಂಗ ಅಂತೀಯಲ್ಲ ಬೇ, ಹತ್ತು ಸಾವಿರ ರೂಪಾಯಿ ಸೀರೆ ಉಡಾಕ ಅಕ್ಕೇನ್ ಮೈಸೂರು ಮಹಾರಾಣೇನ? ಆಕೆ ಬಗ್ಗೆ ಅಷ್ಟು ಕಾಳಜಿದ್ರ ನಿಂದ ಸೀರೆ ಕೊಟ್ಟು ಬಿಡ.
ಅಯ್ಯ, ನಾ ಏನ್ ಕೊಡಕ್ ತಯಾರದೀನಿ, ಆಕಿ ತಗೊಳಕ್ ತಯಾರದಾಳ ಇಲ್ಲೋ ಕೇಳ ಮೊದ್ಲು.
ಅಕ್ಕಿ ಯಾಕೆ ಒಲ್ಲೆ ಅಂತಾಳ? ನೀ ತಗೊಂಡ್ ಬಾ ಹೋಗ್, ಆಕೆ ಎಲ್ಲಾ ತಗೋತಾಳ.
ನಂಗ್ ಸೆಕೆಂಡ್ ಹ್ಯಾಂಡ್ ಸೀರೆ ಬ್ಯಾಡ, ಹೊಸಾದ್ ಕೊಡಿಸ್ರಿ. ನಾವಲ್ಲ ಆ ಸೀರೆ ಉಟ್ಕೊಳಕ. ನಿಮಗ್ ಬೇಕಂದ್ರ ನೀವ ಉಟ್ಕೋರಿ.
ನನಗಲ್ಲ ಸೀರೆ ಬೇಕಾಗಿದ್ದ, ನಿನಗ ಬೇಕಾದ್ರೂ ಉಟ್ಕೋ, ಸಾಕಾದ್ರ ಬಿಡ.
<laughs>
ಏ ಯವ್ವ, ಹೊಯ್ಕೊಳ್ಳೋದ್ ನಿಲ್ಲಿಸು. ಹ್ಮ್.
ಮುಚ್ಚು ಬಾಯಿ. ಏ ನಿನ್ನವನ ಗಪ್ಪಾಗಲೇ, ನಿನಗ ಹತ್ತು ಸಾವಿರ ಅಲ್ಲ ಇಪ್ಪತ್ತು ಸಾವಿರ ಸೀರೆ ಕೊಡಿಸ್ತೀನಿ. ಗಪ್ಪ ಆಗು, ಬಾಯಿ ಮುಚ್ಚು, ಹೊಯ್ಕೊಡೋದು ಬಂದ್ ಮಾಡ. ಲೇ ಓಣ್ಯಾಗ ಮಂದೆಲ್ಲ ಏನ್ ತಿಳ್ಕೊಂತಾರ ಹಿಂಗ್ ಹೊಯ್ಕೊಂಡ್ರ? ನನ್ನ ಮರ್ಯಾದೆ ಕಳಿಬೇಡ. ಯಾವನಾರ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಟ್ಟಾನ ನಿಮ್ಮ ಅವನ. ಸುಮ್ನಾಗ ಹೊಯ್ಕೋಬೇಡ.
ನಿನಗ ಅವಾಗ ಹೇಳಿ ನಾನು ಆಕಿ ಕೇಳಿದ್ದು ಕೊಡಿಸಿಬಿಡು ಅಂತ. ನನ್ ಮಾತ್ ಕೇಳಿದೆ, ಅನುಭವಿಸಿ.
ದೋಸ್ತ, ನಿಮ್ಮ ಅವ್ವ ಹೇಳಿದ್ದು ಖರೆ ಐತಿ. ವೈನಿ ಕೇಳಿದ್ದು ಕೊಡ್ಸಾಕ ಹೂ ಅಂದಿದ್ರ ಮಾತ ಮುಗಿದ್ ಹೋಗಿತ್ತ. ನಿನ್ ಹೆಂಡತಿ ಆ ನಮನಿ ಹೊಯ್ಕೊಳ್ಳೋದು ತಪ್ತಿತ್ತ. ನೋಡಪ್ಪ ಶೂರ ರಣಧೀರ,
ಐ ಕಳ್ಳ.
ನಾವೊಂದು ಮಾತು ಹೇಳ್ತೇನೆ ತಿಳ್ಕೊ. ಕಾದ ಮನಿ ಹಂಚು ಕೆಂಪ ಹೊಯ್ಕೋಬಾರ್ದ, ತಪ್ಪ.
ರಿಯಲಿ ಸೋ ನೈಸ್ ದೋಸ್ತ. ನನಗೆ ಯಾಕೋ ನೀ ಹೇಳಿದ್ದ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆತ ಅನ್ನಿಸ್ತ.
ಇರಲಿ, ಅಡ್ಜಸ್ಟ್ ಮಾಡ್ಕೋತೀನಿ. ಹಾ, ನೀ ಹೇಳ್ದಂಗ ಕೇಳ್ತೀನಿ. ಯಾಕ ನೀನು ವೈನಿ ಕಾಳಜಿ ಭಾಳನ ಮಾಡಕತ್ತಿ?
ಹ್ಮ್.
ಸೊ ಇವತ್ತಿಂದ ನನ್ನ ಮನೆ ಬಾಡಿಗೆ, ರೇಷನ್, ಕರೆಂಟ್ ಬಿಲ್ಲ, ನನ್ನ ಮಗನ ಫೀಸ್ ಎಲ್ಲ ನೀನೇ ನೋಡ್ಕೋ. ನಾನು ನಿಮ್ಮ ವೈನಿಗೆ ಆಕೆ ಕೇಳಿದ್ದೆಲ್ಲ ಕೊಡಿಸ್ಕೊಂತ ಫಾರಿನ್ ಟ್ರಿಪ್ ಮಾಡಿಸ್ಕೊಂತ ಅಡ್ಡಾಡ್ತೀನಿ.
ಆ ಯಪ್ಪೋ ಬೇಡಪ್ಪ ನಿಮ್ಮ ಮನೆ ಸುದ್ದಿ. ಹ್ಮ್? ಇವತ್ತ ಲಾಸ್ಟ್. ಇನ್ನು ಮುಂದೆ ನಿಮ್ ಮನೆ ಅಷ್ಟ ಅಲ್ಲ, ಬೇರೆದವ್ರ ಮನೆ ವಿಷಯದಾಗೂ ತಿಳಿ ಹಾಕುಲ್ಲಪ್ಪ, ತಿಳಿ ಹಾಕುಲ್ಲ. ಅದೇನ ಅಂತಾರಲ್ಲ, ಮದುವೆ ಆಗೋ ಬ್ರಾಹ್ಮಣ ಅಂದ್ರ ನೀನ ನನ್ನ ಹೆಂಡತಿ ಅಂದಿದ್ರಂತ.
ಏನೋ ಹೊಲಸು ವಾಸನೆ ಬರಾಕತ್ತೈತಲ್ಲೋ ದೋಸ್ತ.
ಗೊತ್ತಿಲ್ಲಪ್ಪ, ಯಾಕೋ ಬಹಳ ಪ್ರೆಷರ್ ಬಂದಂಗಾಗಿ ತಿನಿಕ್ ಹೂಸ್ ಹೊಡೆದೆ, ಅದ್ರದ ವಾಸನೆ ಇರ್ಬೇಕು.
ಲೇ ನಿಮ್ಮ ಅವನ ಹದಿನೈದು ನಿಮಿಷ ಆತ ಮಗನ ವಾಸನೆ ಬರಾಕತ್ತ. ಹೂಸಿನ ವಾಸನೆ ಎಷ್ಟೊತ್ತನ ಇರುದಿಲ್ಲ.
ಹ್ಮ್.
ಬಾಳ ಮಾಡಿ ನೀ ಹೇತ್ಕೊಂಡಿರ್ಬೇಕು ನೋಡ.
ತಡಿಪ, ಯಾಕೋ ಹೊಟ್ಟಿ ಭಾಳ ಮುರಿಯಾಕತ್ತೈತಿ, ಸ್ವಲ್ಪ ಟಾಯ್ಲೆಟ್ಗೆ ಹೋಗಿ ಬರ್ತೇನೆ.
ಏ ತಡಿಲೆ, ಇನ್ನೊಂದು ಹೊಸ ಸುದ್ದಿ ಐತೆ ಕೇಳಿಲೆ.
ಬಂದೆ ತಡಿಲಿಪ್ಪ, ತಡ್ಕೊಳಕ್ ಆಗವಲ್ತ.
ಹೋಗ ಮಗನ, ಐತಿ ನಿಂದ ಜಾತ್ರೆ. ಬುಸುಡ್ಕೆ, ದಿನ ಬೆಳಿಗ್ಗೆ ಎದ್ದು ಜಗಳ ಕೇಳಲಿಕ್ರ ಹೇಳಕ್ ಬರಂಗಿಲ್ಲ ಅಂತಿದ್ದೆಲ್ಲ, ಎಣ್ಣೆ ಒಳಗೆ ಎರಡೆರಡು ಜಪಾಳ ಗುಳಿಗೆ ಹಾಕಿನಿ, ಹೇತಕೊಂತ ಅಲ್ಲೇ ಕುಂದ್ರ ಮಗನ.